ನಮಸ್ಕಾರ. ಮೊನ್ನೆ ಒಂದು ಶುಭ ಕಾರ್ಯಕ್ಕೆ ಹೊಂಟಿದ್ದೆವು. ನಮ್ಗೆ ಹತ್ತಿರದವರು ಒಬ್ಬರದು ಶುಭ ಕಾರ್ಯ ಇತ್ತು. ಆ ಶುಭ ಕಾರ್ಯಕ್ಕಾಗಿ ಹೊಂಟಿದ್ದೆವು. ಹೊಂಟದ್ದ ಸಂದರ್ಭದಲ್ಲಿ ಏನಾಯ್ತಂದ್ರ, ಒಂದು ಕಾಗಿ ಅಡ್ಡ ಕೂಕೊಂತ ಹೋಯ್ತು. ಕೂಗಿದ ತಕ್ಷಣ ಅವರು ಹಂಗ ಕೂಕೊಂತ ಅಡ್ಡಾಗಿ ಹೋಯ್ತು. ಹೋದ ನಂತರ ಅವ್ರಂದ್ರು, ಯಾಕೋ ಇದು ಅಪಶಕುನ ಅನ್ಸಕತ್ ಮುಖ ಅಂತ ಅಂತು. ಮತ್ತೆ ಅವರು ಸ್ವಲ್ಪ ವಾಪಸ್ ಹೋಗೊಂಬರ್ರಿ ಅಂತೇಳಿ ವಾಪಸ್ ಬಂದು ಅಲ್ಲಿ ಒಂದು ಕಟ್ಟಿ ಮೇಲೆ ಕುಂತು ಒಂದು ಹತ್ತು ನಿಮಿಷ ಕಳೆದ ನಂತರ ಮತ್ತೆ ಹೊರಟೆವು. ಹೋಗಿ ಬರೋದಾಯ್ತು, ಎಲ್ಲ ಆಯ್ತು. ಅದ ಆದ ನಂತರ ನನ್ಗೆ ಇನ್ನೊಂದು ಘಟನೆ ನೆನಪಾಯ್ತು. ನಮ್ಮ ಹತ್ರ ಒಬ್ಬ ಸಂಬಂಧಿಗಳು ತೀರ್ಕೊಂಡಿದ್ರು. ತೀರ್ಕೊಂಡಂತ ಸಂದರ್ಭದಲ್ಲಿ ಅವರು ಸಮ ಮಣ್ಣು ಮಾಡೋದು ಅದೆಲ್ಲ ಮುಗೀತು. ಮುಗಿದಿಂದ ಶವ ಸಂಸ್ಕಾರ ಮುಗ್ದೋಯ್ತು. ಮುಗ್ದಿಂದ ಒಂದ್ ಮೂರ್ ದಿನಕ್ಕೆ ಐದು ದಿನಕ್ಕೆ ನೆನಪಿಲ್ಲ ಅಷ್ಟು. ಮತ್ತ ಆ ಸಮಾಧಿ ಹತ್ರ ಹೋಗಿ ಒಂದಿಷ್ಟು ಅವ್ರಿಗೆ ಇಷ್ಟವಾದಂಥ ಪದಾರ್ಥಗಳನ್ನ ಇಟ್ಟು ಕಾಯಕತ್ತಿದ್ದೆವು. ಅಲ್ಲಿ ಅವು ಇವು ಪಕ್ಷಿಗಳು ಬರಕತ್ತಿದ್ವು ಹೊರತು ಕಾಗಿ ಬರಲಾಗಿತ್ತು. ಎಲ್ಲರೂ ಕಾಗಿಯ ಬರುವ ಸಲುವಾಗಿ ಕಾಯಕತ್ತಿದ್ರು. ಕೊನೆಗೆ ಅದು ಕಾಗಿ ಬಂತು, ಆಹಾರ ಸೇವಿಸ್ತು, ಹೋಯ್ತು. ಈ ಎರಡು ಘಟನೆಗಳಿಂದ ನನಗೆ ತಿಳಿದಿದ್ದೇನಂದ್ರ, ಒಂದು ಸಮಯದಾಗ ಕಾಗಿ ಅಪಶಕುನವಾಗಿ ಕಾಣ್ತದ, ಇನ್ನೊಂದು ಸಮಯದಾಗ ಅದೇ ಕಾಗಿ ನಮ್ಮ ಪಿತೃಗಳಾಗಿ ಕಾಣ್ತಾರ, ನಮ್ಮ ಪೂರ್ವಜರಾಗಿ ಕಾಣ್ತಾರ. ನಮ್ಮ ಪೂರ್ವಜರು ಯಾವ್ದಾರ ರೂಪ ಧರಿಸಿ ಬರ್ಬೇಕಂದ್ರ ಕಾಗಿ ರೂಪ ಧರಿಸಿ ಬರ್ಬೇಕು. ನಮ್ಮ ಸಲ ಪಿಂಡ ಪ್ರದಾನ ಮಾಡಿದಾಗ ಆ ಪಿಂಡವನ್ನ ಸೇವಿಸ್ಲಿಕ್ಕೆ ಕಾಗಿ ರೂಪದಾಗೆ ಬರ್ಬೇಕು. ಅದು ಬಿಟ್ಟು ನವಿಲಿನ ರೂಪನ್ಯಾಗ, ಹಂಸದ ರೂಪನ್ಯಾಗ, ಮತ್ತೆ ಯಾವುದೋ ಪಕ್ಷಿ ರೂಪನ್ಯಾಗ ಬಂದ್ರೆ ನಮಗ ಒಪ್ಪಿಗೆ ಆಗಲ್ಲ, ನಮ್ ಖುಷಿನೂ ಆಗಲ್ಲ. ಕಾಗಿಗೆ ಅಪಶಕುನ ಅಂತ ತಿಳ್ಕೊಂತೀವಿ, ಕಾಗಿಗೆ ಅತ್ಯಂತ ಶುಭ ಅಂತ ತಿಳ್ಕೊಂತೀವಿ. ಕಾಗಿ ನಮ್ ಮ್ಯಾಳಿ ಮೇಲಿನ ಕೊಂಬಿ ಮೇಲೆ ಕುಂತು ಕೂಗಿದ್ರ, ನಾನ್ ಸಣ್ಣವಿದ್ದಾಗ ಯಾರೋ ಬೀಗರು ಬರ್ತಾರಪ್ಪ, ನಮ್ಮ ಇಷ್ಟವಾದಂತ ನಮ್ಮ ಬೀಗರು ಬರ್ತಾರ ಅನ್ನೋ ಒಂದು ಖುಷಿ ಆಗ್ತಿತ್ತು. ಈ ರೀತಿಯಾಗಿ ಕಾಗಿ ಒಂದು ಅದ್ಭುತ ಗೌರವದ ಸ್ಥಾನ ಸಿಕ್ಕದ. ಮತ್ತು ಪಕ್ಷಿಗಳ ರಾಜ ಅಂತೇಳಿ ಕಾಗಿ ಅಂತ ಕರೀತಾರೆ. ಯಾಕಂದ್ರೆ ಅದು ಜಾಣ ಪಕ್ಷಿ ಅನ್ನೋ ಸಲುವಾಗಿ ಕಾಗಿಗೆ ಪುರಾಣಗಳಲ್ಲಿ ಕೂಡ ಕಾಕಭೂಷುಂಡಿ ಅಂತ ಕರೀತಾರೆ.
ಈ ರೀತಿಯಾದಂಥ ಒಂದು ಕಾಗೆಗೆ ಅದರದೇ ಆದ ಸನ್ಮಾನಗಳು ಅಥವಾ ಅದರದೇ ಆದ ಗೌರವ ಆದ ಅಂತ ಸಂದರ್ಭದಲ್ಲಿ ಕಾಗೆಗೂ ಕೂಡ ಅಪಶಕುನ ತಪ್ಪಿಲ್ಲ. ಅದು ಯಾರಿಗಾದ್ರೂ ತಲೆ ಮೇಲೆ ಬಂದು ಕುಕ್ಕುದು ಅಥವಾ ನಾವೆಲ್ಲೂ ಶುಭ ಕಾರ್ಯ ಕೊಂಟಾಗ ಅದರ ಒಂದು ವರ್ತನೆ ನಮ್ಗೆ ಅಶುಭ ತೋರಿಸ್ತು, ಬಹಳ ಕೆಟ್ಟದಂತ ಬಯಸ್ತೀವಿ. ಹಾಗೆ ಕಾಗಿ ಶನಿ ಮಹಾರಾಜನ ವಾಹನ. ಶನಿ ಎಷ್ಟು ಒಳ್ಳೆ ಪಾತ್ರ ಅಂದ್ರೆ, ನಮ್ಮ ಒಳ್ಳೆ ದೇವತೆ ಅಂದ್ರೆ, ಆತ ನ್ಯಾಯದ ಕಡೆ ಇರ್ತಾನೆ ಯಾವಾಗ್ಲೂ. ನ್ಯಾಯ ಎಲ್ಲಿ ಆ ಕಡೆ ಇರ್ತ. ಶನಿ ಯಾರ್ಯಾರಿಗೂ ಸುಮ್ ಸುಮ್ನೆ ತೊಂದರೆ ಪಡೋದಿಲ್ಲ. ನಮ್ಮಲ್ಲಿ ಕೆಟ್ಟತನ ಇದ್ದಾಗ ಆತ ತೊಂದರೆ ಕೊಡ್ತ. ಶನಿ ಯಾವಾಗ ಕಾಡ್ತಾನಂದ್ರೆ ನಮಗ ನಮ್ಮಲ್ಲಿ ಒಳಗಡೆ ಸಮಸ್ಯೆ ಅಲ್ತು ನಮ್ಮದು. ನಮ್ಮಲ್ಲಿ ಒಳ್ಳೆ ಭಾವನೆಗಳಿರಲ್ಲ, ಒಳ್ಳೆ ಯೋಚನೆಗಳಿರಲ್ಲ, ಒಳ್ಳೆ ಕಾರ್ಯಗಳಿರಲ್ಲ, ಅದರ ಫಲ ಆತ ಕೆಟ್ಟದ್ ಕೊಡ್ತಾನೆ. ನಮ್ಮಲ್ಲಿ ಒಳ್ಳೆ ಇತ್ತಂದ್ರೆ ಆತ ಬಹಳ ಒಳ್ಳೆ ಫಲವನ್ನ ಕೊಡ್ತಾನೆ. ಅಂತ ವ್ಯಕ್ತಿಯ ವಾಹನ ಆತ ಕಾಗೆಯನ್ನೇ ತನ್ನ ವಾಹನವಾಗಿ ಆಯ್ಕೆ ಮಾಡ್ಕೊಂಡು ಅಷ್ಟು ನ್ಯಾಯ ನಿಷ್ಠುರವಾದಂತ ಖಡಕ್ ಇರ್ತಕ್ಕಂಥ ಶನಿ ಮಹಾರಾಜ ತನ್ನ ವಾಹನ ಕಾಗೆಯನ್ನ ಮಾಡ್ಕೊಂಡು, ಯಾಕಂದ್ರೆ ಕಾಗೆ ಅಷ್ಟು ಬುದ್ಧಿವಂತ ಆಗ್ಬೇಕು. ಬೇರೆಯವ್ರಿಗೆ ಅಶುಭ ಇರ್ಬೋದು, ಆದ್ರೆ ಅದರಿಂದ ಶುಭನೂ ಬಹಳಷ್ಟ. ಅಶುಭ ಯಾವಾಗ ಆಗ್ತದ? ನಮ್ಮಲ್ಲಿನ ಕೆಟ್ಟತನದಿಂದಾಗಿ. ಒಳ್ಳೆತನ ಇತ್ತಂದ್ರೆ ಅದು ಬಹಳಷ್ಟು ಶುಭ ಆಗ್ತು, ಕೆಟ್ಟತನ ಇತ್ತಂದ್ರೆ ಅಷ್ಟೇ ಕೆಟ್ಟತನ ಆಗ್ತು. ಆ ರೀತಿಯಾದಂಥ ಒಂದು ಕಾಗೆಯ ಚರಿತ್ರೆ ಇದೆ, ಶನಿ ಮಹಾರಾಜನ ಚರಿತ್ರೆ ಇದೆ. ಕಾಗೆ ಶನಿ ಮಹಾರಾಜ ಅವಿನಾಭಾವ ಸಂಬಂಧ. ಶನಿಗೂ ಕಪ್ಪು ಅಂದ್ರೆ ಇಷ್ಟ, ಕಾಗೆ ಕಪ್ಪು ಕೂಡ. ಕಪ್ಪು ಈ ಜಗದ ಉಗಮ ಮೂಲ. ಕಪ್ಪು ಅನ್ನೋದು ಅಶುಭ ಅಂತೀವಿ, ಅದು ಅಶುಭ ಅಲ್ಲ. ನಾವೆಲ್ಲ ಈ ಸೃಷ್ಟಿನೇ ಇರೋದೇ ಆ ಕಪ್ಪಿನಿಂದಾಗಿ. ಬ್ರಹ್ಮಾಂಡದ ಉಗಮ ಅದರಲ್ಲೇ ಕಪ್ಪು ಅನ್ನೋದು. ಅಂಥದ್ದನ್ನ ಶನಿ ಇಷ್ಟಪಡ್ತಾನೆ. ಕಾಗೆ ಅಂತ ಬಣ್ಣವನ್ನು ಹೊಂದ್ಯದ ಮತ್ತು ಅದು ವಿಕಾರ ಬಳಸಕ್ ಸಾಧ್ಯನೇ ಇಲ್ಲ. ಕಪ್ಪನ್ನ ನಾವು ಕೆಡ್ಸಕ್ ಸಾಧ್ಯನೇ ಇಲ್ಲ. ಬಿಳಿಯನ್ನ ಕೆಡಿಸಬಹುದು, ಅದು ಶುಭ್ರತೆ ಪ್ರತೀಕ ಕಿಮ್. ಅದರಲ್ಲಿ ಒಂದಿಷ್ಟು ಬೇರೆ ಬಣ್ಣಗಳು ಸೇರ್ತವಂದ್ರೆ ಅದು ಕೆಟ್ಟ ಹೋಗ್ತದ, ಅಲ್ಲಿ ಬಿಳಿ ಮಲಿನ ಆಗ್ತದ. ಕಪ್ಪು ಮಲಿನ ಆಗಕ್ ಸಾಧ್ಯನೇ ಇಲ್ಲ, ಅಷ್ಟು ಅದು ಪವಿತ್ರನೇ ಅಂದನ್ನು.
ಯಾಕಂದ್ರೆ ಈಗಲೇ ಅದು ಎಲ್ಲವನ್ನ ತನ್ನೊಳಗೆ ಸೇರಿಸ್ಕೊಂಡು ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳುವಂತ ಗುಣ ಹೊಂದಿರೋದು ಕಪ್ಪು ಬಣ್ಣ. ಕಾಗೆ ಅಂತ ಬಣ್ಣ ಹೊಂದ್ಯ. ಈ ಕಾಗೆಯ ವಿಚಾರದಿಂದ ನಾವು ತಿಳ್ಕೊಬೇಕಾದದ್ದೇನೆಂದ್ರೆ, ಎಲ್ಲರಿಗೂ ಅವ್ರದೇ ಆದ ಒಂದು ಸಮಯ ಬಂದೇ ಬಂತು. ಕಾಗೆ ಒಂದು ಕ್ಷಣಕ್ಕೆ ನಮ್ಗೆ ಅಶುಭ ಅನಿಸಿರ್ತದ. ಆದ್ರ ಪಿತೃ ಪಿಂಡ ಪ್ರದಾನ ಮಾಡುವ ಸಂದರ್ಭದಲ್ಲಿ ಕಾಗೇನೆ ನಮ್ಮ ಪಿತೃಗಳ ರೂಪದಲ್ಲಿ ಬರಬೇಕಾಗ್ತದೆ. ಅದಕ್ಕೆ ಕಾಯಬೇಕಾಗ್ತದ. ಕಪ್ಪು ಅಶುಭ ಅಂತಿ, ಆದ್ರೆ ನಮ್ಮ ಮೂಲ ಕಪ್ಪಿನಿಂದನೇ ಅನ್ನೋದು ಮರೀತಿ. ಅದರ ಸಲುವಾಗಿ ನಮ್ಮ ಬದುಕಲ್ಲಿ ಕಷ್ಟಗಳೇನದಾವಲ್ಲ, ನಮ್ಮ ನೋವುಗಳೇನದಾವಲ್ಲ, ನಮ್ಮ ನಿರಾಶೆಗಳೇನದಾವಲ್ಲ, ಸೋಲುಗಳೇನದಾವಲ್ಲ, ಅವು ಶಾಶ್ವತ ಅಲ್ಲ. ಅವು ಹೋಗ್ತಿರ್ತಾವ ಮುಂದೆ. ಅದ್ರಲ್ಲಿಂದಲೇ ನಮಗೆ ಗೆಲುವು ಸಿಗ್ತತ್ತು, ಅದ್ರಲ್ಲಿಂದಲೇ ಎಲ್ಲಿ ಅವಮಾನ ಅದರಲ್ಲಿಂದಲೇ ಸನ್ಮಾನ ಸಿಗ್ತತ್ತು, ಅವುಗಳಿಂದಲೇ ಒಳ್ಳೇದಾಗ್ತದೆ. ಅದನ್ನ ನಾವು ನಿರೀಕ್ಷಿಸ್ಬೇಕು. ಧನ್ಯವಾದಗಳು.